ಪಂಚೇಂದ್ರಿಯಗಳು ಗಣೇಶನ ತಲೆನಲ್ಲಿದೆ. ಕಣ್ಣು, ಕಿವಿ, ಮೂಗು, ಬಾಯಿ ಇದು ಮನುಷ್ಯರಿಗಿದ್ದ ಹಾಗೇನೆ ಇದ್ದರೂ ಕೂಡ ಅವನಿಗೆ ವಿಶೇಷವಾದ ಇನ್ನೊಂದು ಸೊಂಡಿಲು ಇದೆ ನೋಡಿ. ಹೇಗೆ ತಿಲಕರು ದೇಶವನ್ನೆಲ್ಲ ಒಂದು ಮಾಡೋದಕ್ಕೆ ಬಳಸ್ಕೊಂಡ್ರು, ಹಾಗೆ 7ನೇ ಶತಮಾನದಲ್ಲಿ ಗಣೇಶ ಪ್ರಪಂಚವನ್ನು ಒಂದು ಮಾಡಿದ್ದ. ಒಂದು ದೃಷ್ಟಿಯ ಮೂಲಕ ಯಾವುದೇ ಒಂದು ವ್ಯಕ್ತಿಯ ಮನಸ್ಸಿನ ಭಾವನೆಯನ್ನು ಅರಳಿಸಿ ರಸೋತ್ಪತ್ತಿಯನ್ನುಂಟು ಮಾಡಬೇಕಾದ್ರೆ ಕಣ್ಣು ಪ್ರಧಾನ ಪಾತ್ರ ವಹಿಸ್ತದೆ. ಮುದ್ರೆಗಳು ಏನು ಹೇಳುತ್ತೆ ಅಥವಾ ಈ ಆಯುಧಗಳು ಏನು ಹೇಳುತ್ತೆ, ಪಾಶ ಅಂದರೆ ಏನು, ಅಂಕುಶ ಅಂದರೆ ಏನು, ಜಪಮಾಲೆ ಅಂದರೆ ಏನು, ಕಮಂಡಲು ಅಂದರೆ ಏನು, ಅದಕ್ಕೆ ಇನ್ನೊಂದು ಅರ್ಥ ಇದೆ. ಅದು ಈ ಭಾರತದಲ್ಲಿರುವ ಶಿಲ್ಪದ ಮೂಲಕ ಸಾಕ್ಷ್ಯವನ್ನು, ಸಂಸ್ಕಾರವನ್ನು ಉಳಿಸಿ ಬೆಳೆಸಿ ಕೊಟ್ಟಂತಹ ಮೂಲ ನಮ್ಮ ಈ ವಿಶ್ವಕರ್ಮ ಜನಾಂಗ ಪರಂಪರೆ ಇದೆಯಲ್ಲ, ನಿಜವಾಗ್ಲೂ ಅವರಿಗೊಂದು ಹ್ಯಾಟ್ಸ್ ಆಫ್ ಹೇಳಬೇಕು.
ನಮ್ಮ ವ್ಯಾಪ್ತಿಯನ್ನು ವಿಸ್ತರಿಸಿದ ವಿಸ್ತೃತ ರೂಪದ ಸ್ವರೂಪಿಯಾಗಿ ಗಣೇಶನೇ ಯಾಕೆ ಬಂದ?
ಹಾಂ ನೋಡಿ, ಗಣೇಶ ಎರಡು ದೃಷ್ಟಿಯಲ್ಲಿ ಪ್ರಧಾನ.
ಅದಕ್ಕೇನಾದರೂ
ಒಂದು, ಅವನಿಗೆ, ಗಣೇಶನಿಗೆ ಶೈವರ ವೈಷ್ಣವರು ಇಬ್ಬರೂ ಗಣೇಶನ ಪೂಜೆ ಮಾಡ್ತಾರೆ. ಗಣೇಶ ಹನುಮಂತ ಇದೆರಡೂ ಅದೇ ರೀತಿ ಇರೋದು ನೋಡಿ. ಇವಾಗ ಆದಿಪೂಜ್ಯೋ ಗಣಾಧಿಪ, ಮೊಟ್ಟ ಮೊದಲು ಗಣೇಶನ ಪೂಜೆ ಮಾಡದೆ ಹೋದರೆ ನಿನಗೆ ಸ್ವರ್ಗಕ್ಕೆ ದಾರಿ ಇಲ್ಲ ಅನ್ನುವಂಥದ್ದು ವೈದಿಕ ನಂಬಿಕೆ. ಎರಡನೇದಾಗಿ, ನಿರ್ವಿಘ್ನವಾಗಿ ಯಾವುದೇ ಕೆಲಸ ಪೂರ್ಣಗೊಳ್ಳಬೇಕಾದ್ರೆ ಅವನು ಪ್ರಾರ್ಥನೆ ಮಾಡಬೇಕಾಯ್ತು, ಅವನು ಒಲುಮೆ ಬೇಕಾಯಿತು.
ಅವನ ಒಲುಮೆ ಬೇಕು.
ಇನ್ನೊಂದೇನು ಅಂತಂದರೆ, ಅವನು ವಿಷ್ಣುರೂಪಿ ಗಣೇಶ. ಯಾಕೆಂದರೆ ನಮ್ಮಲ್ಲಿ ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್, ನಾವೇನು ಮಂತ್ರವನ್ನು ಹೇಳ್ತೀವೋ ಆ ವಿಷ್ಣು ರೂಪಿಯಾದ ಗಣಪತಿ. ನಮ್ಮ ಗಣೇಶನಿಗೂ ಇನ್ನೊಂದು ಮಾತಿದೆ, ಗಣೇಶನ ಹಬ್ಬದ ದಿವಸ ಮಾಡಿದ ಗಣೇಶ ಮಾತ್ರ ಗಣೇಶನಿಗೆ ಪೂಜೆ ಸಲ್ತದೆ, ಉಳಿದ ಸಂದರ್ಭದಲ್ಲಿ ಮಾಡಿದ್ದು ವಿಷ್ಣು ರೂಪಿ ಗಣೇಶನಿಗೆ ಸಲ್ತದೆ ಅನ್ನೋ ಒಂದು ಮಾತಿದೆ. ನೀವು ಕೇಳಿರ್ಬೋದು, ಪುರಾಣದಲ್ಲಿ ಕತೆಗಳೆಲ್ಲ ಬರ್ತವೆ.
ಹಾಂ ಹಾಂ ಹಾಂ, ಹೌದೌದು ಹೌದು. ಮತ್ತು ಒಂದು ದಿನ ಪೂಜೆ ಅಂತಾರೆ.
ಒಂದು ದಿನ ಏಕೋ ವಿನಾಯಕ ಅವನಿಗೆ, ಅವನು ಪ್ರದಕ್ಷಿಣೆ ಹಾಕೋದಿದ್ರು ಒಂದೇ ಪ್ರದಕ್ಷಿಣೆ ಅವನಿಗೆ, ಅವನು ಪ್ರಸನ್ನನಾಗ್ತಾನೆ.
ಹಾಂ,
ನಮ್ಮ ಈ ಪಂಚಾಯತನದ ದೇವದೇವತೆಯರಿದ್ದಾರಲ್ಲ, ಅದರೊಳಗಡೆ ಗಣಪತಿ ಒಬ್ಬ. ಹಾಗಾಗಿ ವಿನಾಯಕ ಇನ್ನು ಶಿವಸುತನಾದದ್ರಿಂದ ಶೈವರಿಗೂ ಗಣೇಶ ಪ್ರಾಮುಖ್ಯವನ್ನು ಪಡೆದಿದ್ದಾನೆ. ಈ ಎಲ್ಲ ಕಾರಣದಿಂದ ಗಣೇಶ ಗಾಣಪತ್ಯ ಪಂಥ ಅತ್ಯಂತ ಪ್ರಭಾವಶಾಲಿಯಾಗಿ ಆ ಕಾಲದಲ್ಲಿ ನಂಬಿಕೆಯನ್ನು ಪಡೆದಿತ್ತು. ಶೈವರು ಇದ್ದಾರೆ, ಶಾಕ್ತರು ಇದ್ದಾರೆ, ಗಣಪತ್ಯರಂತೆ ಉಳಿದ ಎಲ್ಲ ಒಂದು ಪಂಥ ಅಥವಾ ಪರಂಪರೆ ಅಖಂಡ ಭಾರತವನ್ನು ಒಂದು ಮಾಡಿದೆ. ನಮ್ಮಲ್ಲಿ ವಿಶೇಷವಾಗಿ ಮಹಾರಾಷ್ಟ್ರಗಳಲ್ಲಿ ಎಲ್ಲ ಇಡೀ ಭಾರತವನ್ನು ಆ್ಯಕ್ಚುಲಿ ಒಂದು ಮಾಡಿರೋದು ಈ ಗಣೇಶನೇ.
ಅಲ್ಲ, ಈಗ ಸ್ವಾತಂತ್ರ್ಯ ಚಳವಳದ ಸಂದರ್ಭದಲ್ಲಿ ತಿಲಕರು ಅದನ್ನು ಸಾರ್ವತ್ರೀಕರಣಗೊಳಿಸಿದ ಇದೇ ಕಾರಣ.
ಲೋಕಮಾನ್ಯ ತಿಲಕರ ಮಾಡಿದ ಸಾರ್ವತ್ರೀಕರಣಗೊಳಿಸುವುದರ ಮೂಲಕ ಮತ್ತೊಮ್ಮೆ ಜನಜಾಗೃತಿಯನ್ನು ಉಂಟು ಮಾಡಿದ್ರು, ಪರಿಕಲ್ಪನೆಯನ್ನು ಪೂರ್ಣ ರೂಪಕ್ಕೆ ಕೊಟ್ಟರು ಅವರು.
ಒಂದು ಅಖಂಡ ಭಾರತದ ಒಂದು ಇದನ್ನು,
ಈ ಎಲ್ಲ ಕಾರಣಗಳಿಂದ ಗಣೇಶ ಮತ್ತು ಅವನು ಈಗ ಫಾರಿನ್ನರಿಗೂ ಗಣೇಶ ಒಂದು ವಿಶೇಷವಾದ, ಯಾಕೆಂದರೆ ಪಂಚೇಂದ್ರಿಯಗಳು ಗಣೇಶನ ತಲೆನಲ್ಲಿದೆ. ಕಣ್ಣು, ಕಿವಿ, ಮೂಗು, ಬಾಯಿ ಇದು ಮನುಷ್ಯರಿಗಿದ್ದ ಹಾಗೇ ಇದ್ದರೂ ಕೂಡ ಅವನಿಗೆ ವಿಶೇಷವಾದ ಇನ್ನೊಂದು ಸೊಂಡಿಲು ಇದೆ ನೋಡಿ. ಅವನಿಗೆ ಅದು ಒಂದು ಕೈಯಂತೆ ಕರ, ಅದು ಸೊಂಡಿಲು ಕೂಡ ಒಂದು ಕರ.
ಯಾಕಂದರೆ ಈಗ ಒಂದು
ಆದ್ದರಿಂದ ಕರಿ ಅಂತ ಅನ್ನೋದೇ, ಕರಿ ಅನ್ನುವ ಶಬ್ದ ಬಂದಿದ್ದೇ ಹಾಗೆ, ಬರೀ ಕಪ್ಪು ಅಂತ ಅರ್ಥ ಒಂದೇ ಅಲ್ಲ, ಕರವುಳ್ಳಂತಹದ್ದು, ಮುಖದಲ್ಲಿ ಕರವಿರುವಂಥವನೇ ವಿನಾಯಕನ ಸ್ವರೂಪದಲ್ಲಿ ಬರೋ ವರ್ಣನೆಗಳು. ಹಾಗಾಗಿ ಗಣೇಶನೇ ದೇಶ ಅಲ್ಲ ಪ್ರಪಂಚ ಒಂದು ಮಾಡ್ದವನು ಅಂತ. ಆ ಕಾಲದಲ್ಲಿ ಪ್ರಪಂಚವನ್ನು ಒಂದು ಮಾಡಿದ್ದ. ಹೇಗೆ ತಿಲಕರು ದೇಶವನ್ನೆಲ್ಲ ಒಂದು ಮಾಡೋದಕ್ಕೆ ಬಳಸ್ಕೊಂಡ್ರು, ಹಾಗೆ 7ನೇ ಶತಮಾನದಲ್ಲಿ ಗಣೇಶ ಪ್ರಪಂಚವನ್ನು ಒಂದು ಮಾಡಿದ್ದ. ಎಂಥ ಹೆಮ್ಮೆ ಭಾರತಕ್ಕೆ ಅಲ್ವಾ?
ಕರೆಕ್ಟ್, ಹೌದು
ಈ ಎಲ್ಲ ಆದರ್ಶಗಳು, ತತ್ವ, ಭಾರತೀಯ ಒಂದು ನಂಬಿಕೆ ಇದೆಯಲ್ಲ, ಒಂದು ಪರಂಪರೆ ಅಥವಾ ಒಂದು ತತ್ವ ಇದೆಯಲ್ಲ, ಅದರಲ್ಲಿ ನೀವು ಪೊಳ್ಳನ್ನು ಹುಡುಕೋಕೆ ಸಾಧ್ಯನೇ ಇಲ್ಲ. ಯಾವುದೇ ಒಂದು ರಾಮಾಯಣದ ಕತೆ ತಗೊಳ್ಳಿ, ಮಹಾಭಾರತದ ಕತೆ ತಗೊಳ್ಳಿ, ಭಾಗವತದ ಕತೆ ತಗೊಳ್ಳಿ, ಈ ಎಲ್ಲದರಲ್ಲಿಯೂ ಒಂದು ಸಾರ, ಒಂದು ಸತ್ವ ಅಡಗಿದೆ, ಒಂದು ಮಾರಲ್ ಅಡಗಿದೆ. ನೀವು ಯಾವುದೇ ಸಂದರ್ಭದಲ್ಲಿ, ನೀವು ಸುಖದಲ್ಲಿರ್ಬೋದು, ದುಃಖದಲ್ಲಿರ್ಬೋದು, ಅಥವಾ ನವರಸಗಳಲ್ಲಿ ಒಂದಾದ ಯಾವುದೇ ಭಾವದಲ್ಲಿದ್ದರೂ ಈ ಕತೆಗಳು ನಿಮ್ಮನ್ನು ಮತ್ತೂ ಹೆಚ್ಚು ನಿಮ್ಮನ್ನು ಒಂದು ಸಮಾಧಾನಗೊಳಿಸೋದಕ್ಕೆ ಪ್ರಯತ್ನ ಮಾಡ್ತವೆ.
ಹೌದು
ನೀವು ದುಃಖದಲ್ಲಿದ್ದರೆ ನಿಮ್ಮನ್ನು ಸಮಾನಗೊಳಿಸ್ತವೆ, ಅಥವಾ ನೀವು ಸುಖದ ಅತ್ಯಂತ ತುತ್ತ ತುದಿಯಲ್ಲಿದ್ದು ಮೆರಿತಾ ಇದ್ದರೆ ಇಲ್ಲಪ್ಪ ದೈವತ್ವ ಅನ್ನೋದು ಇನ್ನೊಂದು ಇದೆ ಅನ್ನೋ, ಅಥವಾ ಆ ಕಥೆಗಳಿದೆಯಲ್ಲ ನೋಡಿ, ಈಗ ಮಹಾಭಾರತದ ಕಥೆಗಳಲ್ಲಾಗಿರ್ಬೋದು ಅಥವಾ ರಾಮಾಯಣದ ಕಥೆಗಳಲ್ಲೇ ಆಗಿರ್ಬೋದು, ಅದರ ಸಮಾನತೆಯನ್ನು ಹೇಗೆ ಕಂಡುಕೋಬಹುದು ಅನ್ನೋ ಈ ಆದರ್ಶಗಳಿದೆಯಲ್ಲ, ಇವೆಲ್ಲವೂ ಭಾರತೀಯ ಸನಾತನಿಗರಿಗೆ ಒಂದು ಸಮಾಧಾನವನ್ನು ಕೊಡುವಂತಹದ್ದು ಮತ್ತು ಜೀವನೋತ್ಸಾಹವನ್ನು ಹೆಚ್ಚಿಸುವಂತಹ ಕೆಲಸವನ್ನು ಮಾಡ್ತಾಯಿದೆ.
ಹೌದು.
ಇವೆಲ್ಲ ಅವಶ್ಯಕ ಅನ್ನುವುದಕ್ಕಿಂತ ಮುಂದಿನ ಪೀಳಿಗೆಗೆ ಇದು ಅನಿವಾರ್ಯ ಅನ್ನುವಂಥದ್ದನ್ನು ನಾವು ನೆನಪಿಟ್ಕೋಬೇಕು ಅಂತ ಅನಿಸ್ತದೆ ನನಗೆ ವೈಯಕ್ತಿಕವಾಗಿ. ಹಾಗಾಗಿ ಇದರ ಚಿಂತನೆಗಳು, ಇದರ ಬಗ್ಗೆ ಸಾಕಷ್ಟು ಕೆಲಸಗಳು ನಡೀತಾ ಇರಬೇಕು ಅಂತ ಅನ್ನುವಂಥದ್ದು ನನ್ನ ವೈಯಕ್ತಿಕವಾದ ನಂಬಿಕೆ. ಜೊತೆಗೆ ಕಲಾ ಪ್ರಕಾರಗಳು, ಈ ಕಲಾ ಪ್ರಕಾರಗಳು ಅಷ್ಟೆ. ಇವೆಲ್ಲ ಏನಂತಂದರೆ, ನಾನು ಆಗಲೇ ಹೇಳಿದಾಗೆ ಒಂದು ಭಾಷಾತೀತವಾದ ಭಾಷೆ ಇದು. ನೀವು ಈಗ ಜಪಾನ್ರು ಇಂಡಿಯಾಕ್ಕೆ ಬಂದರೆ ಅಥವಾ ಚೈನೀಸರು ಇಂಡಿಯಾಕ್ಕೆ ಬಂದರೆ ಆ ಶಿಲ್ಪಗಳನ್ನು ನೋಡಿ ಅರ್ಥೈಸ್ಕೊಳ್ತಾರೆ.
ಇದು ನೋಡಿ, ಭಾರತೀಯ ಶಿಲ್ಪಗಳನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೂ ನಿಮಗೆ ಹೀಗೆ ನೋಡ್ಬೋದು ನೀವು. ಇದು ಯಾಕೆ ದೊಡ್ಡದಾಗಿದೆ, ಒಂದು ವೇಣುಗೋಪಾಲ ಇದ್ದಾನೆ ಅಂತಾದರೆ ಇದೇನು ವೇಣುಗೋಪಾಲ ಇಷ್ಟು ಎತ್ತರ ಇದ್ದಾನೆ, ಆ ಗೋಪಾಲಕರೆಲ್ಲ ಚಿಕ್ಕ ಚಿಕ್ಕದಾಗಿದ್ದಾರಲ್ಲ, ಅಥವಾ ಶ್ರೀದೇವಿ ಭೂದೇವಿಯರನ್ನು ಸಣ್ಣ ಸಣ್ಣದಾಗಿ ಮಾಡಿದಾರಲ್ಲ, ಅಥವಾ ಇಷ್ಟು ಸಣ್ಣ ಹಸುನೇ ಅಂತ ಅನಿಸ್ಬೋದು. It is an Indian perspective actually. ಅದು ಎಂಥ ಚಿಂತನೆ ಅಂತಂದರೆ, ಅವನು ಸಿಂಪಲಾಗಿ ಹೇಳ್ತಾನೆ, ಇದ್ರೊಳಗಡೆಗೆ ಈ ಕೃಷ್ಣ ದೊಡ್ಡವನು, ಇವನು ಹೀರೋ ಅಂತ. ಆ ಸೈಜ್ ವೈಸು ನೀವು ಆ ಪಾತ್ರಗಳ ಕ್ಯಾರೆಕ್ಟರ್ಗಳನ್ನು ನೀವು ನೋಡಬಹುದು. ಎಂಥ ಸೊಗಸಾಗಿ ನಿರ್ಮಾಣ ಮಾಡಿದ್ರೆ ನೋಡಿ. ಒಂದು ಕಾರ್ವಿಂಗು, ಒಂದು ಕೆತ್ತನೆ ಇಡೀ ಕಥೆಯನ್ನು ನಿಮಗೆ ಆ ಕಥೆಯ ಸ್ವರೂಪವನ್ನೇ ನಿಮಗೆ ಕೊಡ್ತದೆ.
ಕಾಲಧರ್ಮವನ್ನು ಹೇಳ್ತದೆ
ಕಾಲಘಟ್ಟದಲ್ಲಿ ಏನೇನಾಯಿತು, ಅದರ ವರ್ಣನೆ ಏನು, ಇದೆಲ್ಲ ಭಾಷೆ ಅಂತ ಹೇಳಿದೆ ನಾನು. ಈಗ ಶಿಲ್ಪ ಭಾಷೆ ಇದು, it's A
ಶಿಲ್ಪ ಭಾಷೆ, ಭಾವವೂ ಹೌದು.
ಹೌದು, ನಮ್ಮಲ್ಲಿ ಭಾವಕ್ಕಿಂತ ಭಾಷೆಗೆ ಹೆಚ್ಚು ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದಾರೆ ಸಾಂಪ್ರದಾಯಿಕ ಶಿಲ್ಪದಲ್ಲಿ ನಾನು ಹೇಳೋದು. ಯಾಕೆಂತಂದರೆ ನಮ್ಮಲ್ಲಿ ನಿಮಗೆ ಆಶ್ಚರ್ಯ ಆಗ್ಬೋದು, ಮಹಿಷಾಸುರ ಮರ್ದಿನಿ ನಾಟ್ಯದಲ್ಲಿ ನೋಡಿದ್ರೆ ಒಂದು ಭಯಂಕರನೋ ಇನ್ಯಾವುದೋ ಭಾವವನ್ನು ತೋರಿಸ್ತಾರೆ, ಆದರೆ ಶಿಲ್ಪದಲ್ಲಿ ಹಂಗಲ್ಲ ನೋಡಿ. ಮಹಿಷಾಸುರ ಮರ್ದಿನಿ ಲೀಲಾ ಹಸನ್ಮುಖಿಯಾಗಿ ಅಥವಾ ಲೀಲಾಜಾಲವಾಗಿ ಶಾಂತ ರಸದಲ್ಲಿ ಮಹಿಷಾಸುರನನ್ನು ಮರ್ದನ ಮಾಡಿದ್ದಾಳೆ. ಶಿಲ್ಪದಲ್ಲಿ ನೀವು ಆ ಉತ್ಪ್ರೇಕ್ಷೆಯನ್ನೇ ನೀವು ನೋಡೋದಕ್ಕೆ ಸಾಧ್ಯ ಇಲ್ಲ, ನೋಡೋದಕ್ಕೆ ಸಾಧ್ಯ ಇಲ್ಲ.
ರೌದ್ರವನ್ನು, ಎಕ್ಸ್ಟ್ರಿಮಿಟಿಯನ್ನು, ಅತಿರೇಕವನ್ನು,
ಹೌದು, ಯಾಕೆ ಅಂತಂದರೆ ಒಂದು ರಸಪ್ರಧಾನ ಅಂದರೆ ಇಲ್ಲಿ ಶಾಂತ ರಸವೇ ಸರ್ವಪ್ರಧಾನ ಅನ್ನೋದನ್ನು ಈ ಶಿಲ್ಪಗಳ ಮೂಲಕ ಅವರು ಹೇಳೋ ಪ್ರಯತ್ನ ಮಾಡಿದ್ದು ನಮಗೆ ಕಂಡು ಬರ್ತದೆ,
ಮತ್ತು ಅದು ಆರಾಧನೆಗೆ ಒಳಪಡ್ತದಲ್ಲ.
ಆರಾಧನೆಗೆ ಒಳಪಡುವಂತಹದ್ದು. ಎರಡನೇದೇನಂತಂದರೆ ಆ ದೇವರ ಶಕ್ತಿ ಇದೆಯಲ್ಲ, ಅದು ಸುಪ್ರೀಂ ಪವರ್ ಇದೆಯಲ್ಲ, ಆ ಸುಪ್ರೀಂ ಪವರಿಗೆ ಈ ಡಿಮನ್ ಅಥವಾ ಈ ರಾಕ್ಷಸರನ್ನು ಕೊಲ್ಲಬೇಕಾದ್ರೆ ಅಷ್ಟೊಂದು ಪರಿಶ್ರಮದ ಕೆಲಸ ಅಲ್ವೇ ಅಲ್ಲ ಅದು.
ಅಲ್ಲ, ಅದು ಅದು ಹೀಗೆ, ಅದು ಒಂದು ರುಟೀನು,
ಹಾಂ, ಏನೋ ಒಂದು ಈಗ ನಾವು ಸೊಳ್ಳೆಯನ್ನು ಹೊಡಿವಾಗ ಈಗೆಲ್ಲ ಮಾಡಿ ಏನು ಹೊಡಿಯೋದು, ಸುಮ್ಮನೆ ಈಗ ಬೆರಳಲ್ಲಿ ಹೀಗೆ ಮಾಡಿ ಕರೆಕ್ಟಾಗಿ ಸಿಕ್ಕಿ ಹಾಕಿದ್ರೆ ಹೋಗ್ಬಿಡುತ್ತಲ್ಲ.
ಏನಿಲ್ಲ
ಆ ಕಲ್ಪನೆಯನ್ನು ಕೊಡುವಂತಹ ನೋಡಿ ಎಂಥ
ಅಂದರೆ ಆ ಧೀಶಕ್ತಿಗೆ ಇದು ದೊಡ್ಡದಲ್ಲವೇ ಅಲ್ಲ ಅಂತ.
ಹಾಂ ಈ ಶಕ್ತಿ ಅಲ್ವೇ ಅಲ್ಲ ಇದು, ಇದು ಇದಕ್ಕೆ ಆ ಶಕ್ತಿ ಬೇಕಾಗೇ ಇಲ್ಲ ಅನ್ನುವಂಥದ್ದು ಕೂಡ ತೋರಿಸ್ತದೆ. ಜೊತೆಗೆ ಬಹುಭುಜಗಳು, ಇದು ಅವರ ಸಾಮರ್ಥ್ಯವನ್ನು ವರ್ಣನೆ ಮಾಡೋದಕ್ಕೆ ಬಳಸ್ಕೊಂಡಂತಹದ್ದು. ಇದು ದೇವರ ಎಷ್ಟು ಕೈಗಳಿದೆ, ಎಷ್ಟು ತಲೆಗಳಿದೆ ಇತ್ಯಾದಿ ಯಾರೂ ನೋಡಿಲ್ಲ, ಆದರೆ ಅದೊಂದು ಭಾಷೆ. ಅವನು ಯಾವ್ಯಾವ ಈಗ ಬ್ರಹ್ಮನಿಗೆ 4 ಮುಖಗಳು ಅಥವಾ 5 ಮುಖಗಳನ್ನು, 5 ಮುಖದಲ್ಲಿ ಒಂದು ಮುಖ ಹೋಗುತ್ತೆ, 4 ಮುಖ, 4 ದಿಕ್ಕುಗಳನ್ನು ನೋಡ್ತಾನೆ ಅವನು ಅಂತ, ಅಥವಾ ಚತುರ್ವೇದಗಳ ಸಂಕೇತಗಳಿರ್ಬೋದು, ಅಥವಾ ಅದು ಒಂದು ಅನುಭವದ ಮಹತ್ವ ಅನ್ನೋ ದೃಷ್ಟಿಯಿಂದ ಗಡ್ಡ ಸೂಚಿಸಿರ್ಬೋದು. ದೇವದೇವತೆಯರಿಗೆ ಗಡ್ಡ ಮೀಸೆ ತೋರಿಸೋ ಸಂಪ್ರದಾಯ ಇಲ್ಲ ನೋಡಿ ಸಂಪ್ರದಾಯದಲ್ಲಿ. ಆದರೆ ಇಲ್ಲಿ ಗಡ್ಡವನ್ನು ಯಾಕೆ ತೋರಿಸ್ಬೇಕಾಗುತ್ತೆ ಅಂತಂದರೆ, ಅವರಿಗೆ ಮುಖ್ಯವಾಗಿ ಅವನು ಅನುಭವಿ, ಬ್ರಹ್ಮ ಜ್ಞಾನಿ, ಅವನು ಜ್ಞಾನ ಯಾವಾಗಲೂ ಬರೋದು ಅನುಭವದ ಮೇರೆಗೆ. ಆ ಶಿಲ್ಪದ ಭಾಷೆ ಎಷ್ಟು ಚೆನ್ನಾಗಿದೆ ನೋಡಿ.
ಹೌದು
ಚತುರ್ಭುಜಗಳಲ್ಲಿ ಅವನ ಮಹತ್ವವನ್ನು ವರ್ಣನೆ ಮಾಡೋ ಸಲುವಾಗಿ ಬಳಸ್ಕೊಂಡಿದ್ದು. ಅವನಲ್ಲಿ ಏಕಾಗ್ರತೆ ಇರ್ತಾ ಇತ್ತು. ಅಂದರೆ ನೀವು ಜ್ಞಾನವನ್ನು ತಿಳ್ಕೊಳ್ಬೇಕಾದ್ರೆ ಮೊದಲು ಏಕಾಗ್ರತೆಯನ್ನು ಇಟ್ಕೊಳ್ಳಿ ಅನ್ನೋ, it's A language.
ಹೌದು,
ನಾನು ಆವಾಗ ಹೇಳಿದ ಹಾಗೇ. ಆಮೇಲೆ ಜ್ಞಾನಿ, ಅವನು ಜ್ಞಾನಿ ಅನ್ನೋದು ನೋಡಿದಾಗ ನಮ್ಗೆ ಗೊತ್ತಾಗಬೇಕಲ್ಲ.
ಜ್ಞಾನಕ್ಕೆ ಧ್ಯಾನದ ಮಾರ್ಗ.
ಹಾಂ ಹೌದು. ಈಗ ನೋಡಿ, ಭರತನಾಟ್ಯದಲ್ಲಿ ಕೈಯನ್ನು ಯಾವುದೋ ಒಂದು ಮುದ್ರೆಯನ್ನು ಹೀಗೆ ಮಾಡಿಕೊಂಡು ಕಣ್ಣಲ್ಲಿ ಹೀಗೆ ಹೀಗೆ ಅಂತ ತೋರಿಸ್ತಾರೆ, ನೀವು ಗಮನಿಸಿರ್ಬೋದು. ಆ ಕಣ್ಣಲ್ಲಿ ಹೀಗೆ ತೋರಿಸೋ ಉದ್ದೇಶ ಏನು ಅಂತಂದರೆ, ಆ ವ್ಯಕ್ತಿ ತನ್ನ ಕೈಯನ್ನು ಕಣ್ಣಿಂದ ತೋರಿಸುವಾಗ ಆ ಪ್ರೇಕ್ಷಕ ಕೂಡ ಆ ಕೈಯನ್ನು ನೋಡ್ತಾನೆ. ಈಗ ನಾವು ಏನಾದ್ರು ಅಲ್ಲಿ ನೋಡು ಅಂತ ಅನ್ನುವಾಗ ಕಣ್ಣಲ್ಲಿ ಹಿಂಗೆ ಸನ್ನೆ ಮಾಡ್ತೀವಲ್ವ, ಹಾಗೇನೆ ಕಣ್ಣು ಸನ್ನೆ, ಅದೊಂದು ಭಾಷೆ ಅಂದಿದ್ದು ಅದಕ್ಕೇನೆ ನಾನು ಯಥೋ ಹಸ್ತಸ್ತಥೋ ದೃಷ್ಟಿ ಅಂತ, ಯಥೋ ದೃಷ್ಟಿ ತಥೋ ಮನಃ, ಯಥೋ ಮನಃ ತಥೋ ಭಾವಃ, ಯಥೋ ಭಾವಃ ತಥೋ ರಸಃ. ಒಂದು ದೃಷ್ಟಿಯ ಮೂಲಕ ಯಾವುದೇ ಒಂದು ವ್ಯಕ್ತಿಯ ಮನಸ್ಸಿನ ಭಾವನೆಯನ್ನು ಅರಳಿಸಿ ರಸೋತ್ಪತ್ತಿಯನ್ನುಂಟು ಮಾಡಬೇಕಾದ್ರೆ ಕಣ್ಣು ಪ್ರಧಾನ ಪಾತ್ರ ವಹಿಸ್ತದೆ. ಎಷ್ಟು ಲಾಜಿಕಲ್, ಎಷ್ಟು ಚೆನ್ನಾಗಿ ಆ ಭಾರತೀಯ ಶಿಲ್ಪಶಾಸ್ತ್ರದ ವರ್ಣನೆಯನ್ನು ಇದು ಆ್ಯಕ್ಚುಲಿ ನಾನು ಹೇಳಿದ್ದು ನಾಟ್ಯಶಾಸ್ತ್ರದಲ್ಲಿ ಬರುವ ಶ್ಲೋಕ ಇದು. ಎಷ್ಟು ಸೊಗಸಾಗಿ ನಾವು ಅದನ್ನ ಶಿಲ್ಪಕ್ಕೆ ಅಳವಡಿಸ್ಕೊಳ್ಬಹುದು ಅಂತ. ಹಾಗಾಗಿ ಆ ಮುದ್ರೆಗಳಾಗಿರ್ಬೋದು, ಆಯುಧಗಳಾಗಿರ್ಬೋದು, ಇದು ಪ್ರತಿಯೊಂದರಲ್ಲೂ ಒಂದು ಸೈನ್ಸ್ ಇದೆ, ಒಂದು ವಿಜ್ಞಾನ ಇದೆ. ಈ ಮುದ್ರೆಗಳು ಏನು ಹೇಳುತ್ತೆ ಅಥವಾ ಈ ಆಯುಧಗಳು ಏನು ಹೇಳುತ್ತೆ, ಪಾಶ ಅಂದರೆ ಏನು, ಅಂಕುಶ ಅಂದರೆ ಏನು, ಜಪಮಾಲೆ ಅಂದರೆ ಏನು, ಕಮಂಡಲು ಅಂದರೆ ಏನು, ಅದಕ್ಕೆ ಇನ್ನೊಂದು ಅರ್ಥ ಇದೆ. ಅದು ಕೇವಲ it is not an object, ಇದು ಯಾವುದೋ ಒಂದು ವಸ್ತು ಅಲ್ಲ, ಅವ್ರ ಕೈ ಖಾಲಿ ಇರಬಾರ್ದು ಅಂತ ತಗೊಬಂದು ಸಿಕ್ಸಿದ್ದಲ್ಲ. You have to read it, ನೀವು ಇದನ್ನು ಓದಬೇಕಾಗುತ್ತೆ. ಒಂದು ಸ್ವಲ್ಪ ಮಟ್ಟಿನ ಪರಿಚಯವನ್ನು ಇಟ್ಟುಕೊಂಡ್ರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನಮ್ಮ ಜೀನ್ಸ್ ಒಳಗಡೆಗೆ ಅದು ಇರೋದ್ರಿಂದ ಸ್ವಲ್ಪ ಆ ಕಡೆಗೆ ಗಮನ ಹಾಕಿದ್ರೆ ಸಾಕು, ಅದರ ಪೂರ್ಣ ವಿವರಗಳು ನಮಗೆ ಸಿಗ್ತವೆ. ಇದು ಇವತ್ತಿಗೆ ನಾವು ಓದಲಿಲ್ಲ, ಬೇಕಾದಷ್ಟು ಈಗಾಗಲೇ ಪ್ರಕಟಗೊಂಡುಬಿಟ್ಟಿದೆ. ಆ ಸ್ವರೂಪ ಹೇಗಿರ್ಬೋದು. ಈಗ ನೋಡಿ, ಅಂಗಾಂಗದ ರಚನೆಯಲ್ಲಿ ಸಾಂಪ್ರದಾಯಿಕವಾಗಿ ಮಾಡುವಾಗ ಈ ಮೂಳೆ ಮಸಲ್ಸ್ಗಳನ್ನು ತೋರಿಸಲ್ಲ. ಒಂದು ವೇಳೆ ಈ ದೆವ್ವ, ಭೂತ, ಗೋಸ್ಟ್ ಇವರುಗಳನ್ನು ತೋರಿಸಿದ್ರು ಭಾಳ ಸುಂದರವಾಗಿ ತೋರಿಸಿರ್ತಾರೆ. ಇದು ಯಾವುದೋ ಭೂತಗಣಗಳು ಅಂತ ಹೆದರಿಕೆ ಆಗುವಂಗಲ್ಲ, ಭೀಭತ್ಸ ಉಂಟಾಗ್ಬೋದು ರಸ, ಆದರೆ ಅದರಲ್ಲೂ ಒಂದು ಸೌಂದರ್ಯವನ್ನು ಸೃಷ್ಟಿ ಮಾಡಿರ್ತಾರೆ. ಇದು ಭಾಷೆನೇ ಹಾಗೆ.
ವಿಜುವಲ್ ಆರ್ಟ್ಗಳೆಲ್ಲವೂ ಅಷ್ಟೇ ವಾಸ್ತವೀಕರಣವನ್ನು ವೈಭವೀಕರಿಸಿ ಮಾಡಿದಂಥದ್ದು. ಹಾಗಾಗಿ ಈ ಆಲಯ ಶಿಲ್ಪಗಳಿದೆಯಲ್ಲ, ಭಾರತದಲ್ಲಂತೂ ನೀವು 2000 ವರ್ಷಗಳಿಂದ ಪ್ರತಿಯೊಂದು ಹಂತದಲ್ಲಿ ಬೇರೆ ಬೇರೆ ಶೈಲಿಯಲ್ಲಿ ಈ ಕೋಟ್ಯಾಂತರ ಆಲಯಗಳಿದೆ. ನಾವು ಇವತ್ತಿಗೂ ಅತ್ಯಂತ ಶ್ರೀಮಂತರೇ. ಉಳ್ಕೊಂಡಿರೋದು ಇಷ್ಟೇ ಆದ್ರೂ, ಎಷ್ಟೋ ಕಳ್ಕೊಂಡ್ರೂ ಉಳ್ಕೊಂಡಿದ್ರಲ್ಲಿ ನಾವು ಇವತ್ತಿಗೂ ಪ್ರಪಂಚದಲ್ಲಿ ಅತ್ಯಂತ ಶ್ರೇಷ್ಠರು ಮತ್ತು ಜ್ಯೇಷ್ಠರನ್ನೇ ನಾವಾಗಿದ್ದೀವಿ. ಈ ಸಂಸ್ಕೃತಿಗಳ ಸಾಕ್ಷ್ಯಕ್ಕೋಸ್ಕರನೇ ವಿದೇಶಿಗರು ನಮ್ಮ ಭಾರತಕ್ಕೆ ಬರೋದು. ನಮ್ಮ ದೇಶದ ಕಲೆ ಆ ಸಂಸ್ಕೃತಿಯ ಸಾಕ್ಷ್ಯವಾಗಿದೆ. ನೀವು ಬೇರೆ ಯಾವುದೇ ಕಲೆಯ ಸಾಕ್ಷಿಯನ್ನು ನೋಡಬೇಕಾದ್ರೆ ಶಿಲ್ಪದ ಮೂಲಕನೇ ಹೋಗಬೇಕು ನೋಡಿ,
ಸತ್ಯ,
ಅಲ್ವಾ? ಹಾಗಾಗಿ ಬೇರೆ ಕಲೆಗೂ ಇದು ಸಾಕ್ಷ್ಯ ಕೊಟ್ಟಿದೆ. ಆದ್ದರಿಂದ ಇನ್ನೊಂದು ದೃಷ್ಟಿಯಲ್ಲಿ ನಾವು ಈ ಭಾರತದಲ್ಲಿರುವ ಶಿಲ್ಪದ ಮೂಲಕ ಸಾಕ್ಷ್ಯವನ್ನು, ಸಂಸ್ಕಾರವನ್ನು ಉಳಿಸಿ ಬೆಳೆಸಿ ಕೊಟ್ಟಂತಹ ಮೂಲ ನಮ್ಮ ಈ ವಿಶ್ವಕರ್ಮ ಜನಾಂಗ ಪರಂಪರೆ ಇದೆಯಲ್ಲ, ನಿಜವಾಗ್ಲೂ ಅವರಿಗೊಂದು ಹ್ಯಾಟ್ಸ್ ಆಫ್ ಹೇಳಬೇಕು. ವಿಶ್ವಕರ್ಮರು ಇಲ್ಲದೆ ಹೋಗಿದ್ರೆ ಈ ಸಾಕ್ಷ್ಯನೇ ಇರ್ತಾ ಇರಲಿಲ್ಲ.
ಹೌದಪ್ಪ,
ಭಾರತದ ಅಸ್ತಿತ್ವಕ್ಕೆ ಬಹಳ ದೊಡ್ಡ ಸಾಕ್ಷಿ ಕೊಟ್ಟಂಥವ್ರು ಅವರು. ಇವತ್ತಿಗೂ ಸಂಸ್ಕೃತಿಯನ್ನು ಜೀವಂತವಾಗಿಡೋದಕ್ಕೆ ಸಹಕರಿಸಿದಂಥವ್ರು ಅವರು.
ಸತ್ಯ.
ಆದರೆ ಅತ್ಯಂತ ನೆಗ್ಲೆಕ್ಟ್ ಆಗಿದ್ದಂಥ ಕ್ಷೇತ್ರ ಇದ್ದದ್ದಿದ್ರೆ,
ಇಲ್ಲ, ಅವರನ್ನು ಗುರುತಿಸಬೇಕಾದ ರೀತಿಯಲ್ಲಿ ಗುರುತಿಸೇ ಇಲ್ಲ.
ನಾನು ಹೇಳೋದು ಆ ಕೆಲಸ ಮಾಡುವವರು ಎಲ್ಲರೂ ವಿಶ್ವಕರ್ಮರೇ. ಈಗ ಇನ್ನೊಬ್ಬ ಹುಟ್ಟಿನಿಂದ ಗುರುತಿಸ್ಬೇಕಾಗಿಲ್ಲ.
ಹುಟ್ಟಿನಿಂದ ಗುರುತಿಸಬೇಕಾಗಿಲ್ಲ.
ಆ ಮೂಲದಲ್ಲಿ ಯಾರೂ ಜಾತಿ ಇಂಥ ಆ ಜಾತಿ ಈ ಜಾತಿ ಅಂತ ಇರಲಿಲ್ಲ, ಒಂದೇ ಜಾತಿ ಇತ್ತು. ಅವರವರ ವೃತ್ತಿ, ನನ್ನ ನಂಬಿಕೆ ಇದು, ಅವರವರ ವೃತ್ತಿಗೆ ಅನುಗುಣವಾಗಿ ಅವರನ್ನು ಜಾತ್ಯಾಧಾರಿತವಾಗಿ ಮಾಡಿರಬಹುದು.
ಹೌದೌದು ಹೌದು. ಈಗ ಚಾತುರ್ವರ್ಣ ಅನ್ನೋದು ವೃತ್ತಿ ಭಾಗಶಃ ಅದು.
ಆದರೆ ವೃತ್ತಿ ಭಾಗಶಃ, ಮತ್ತು ಆ ವೃತ್ತಿ ಭಾಗಶಃದಲ್ಲಿ ಇದ್ದಂಥ ಯಾವ ಒಂದು ಜನಾಂಗ ಇತ್ತು, ಒಂದು ಪಂಗಡ ಇತ್ತಲ್ಲ, ಅದನ್ನು ಪೋಷಿಸಬೇಕಾದ್ದು ಭಾರತದ ಆದ್ಯ ಕರ್ತವ್ಯ ಅಂತೀನಿ ನಾನು. ಅದು ಅಷ್ಟು ನೆಗ್ಲೆಕ್ಟ್ ಆಗಬಾರ್ದಾಗಿತ್ತು. ಈಗಾದರೂ ನಾವು ಅದನ್ನು ಮುಂದುವರಿಸ್ಕೊಂಡು ಹೋಗೋಣ. ಯಾವ ಒಂದು ಈ ಕ್ಷೇತ್ರಕ್ಕೆ ಬರುವಂಥವರಿಗೆ ಹೆಚ್ಚಿನ ವಿಶೇಷ ಒಂದು ಸಹಾಯ ಸಹಕಾರ ಕೊಡಬೇಕು, ಜ್ಞಾನ ಕೊಡಬೇಕು, ಅವರಿಗೆ ಬೇಕಾದಂಥ ರಾ ಮೆಟೀರಿಯಲ್ ಏನು ಮಾಧ್ಯಮಗಳಿದೆ ಅದನ್ನು ಸುಲಭದಲ್ಲೇ ಒದಗಿಸಿಕೊಡುವಂತೆ ಮಾಡಬೇಕು. ಅವ್ರ ಜೀವನವೂ ಸುಗಮಯವಾಗಿರೋ ಹಾಗೆ ನೋಡಬೇಕಾಗಿದ್ದು ಇವತ್ತಿನ ಸಾರ್ವಜನಿಕ ಮತ್ತು ಸರ್ಕಾರದ ಜವಾಬ್ದಾರಿ ಕೂಡ.
ಜವಾಬ್ದಾರಿ ಜವಾಬ್ದಾರಿ.
ಇದನ್ನು ನಾವು ನಿರ್ವಹಿಸಿಕೊಂಡು ಹೋದಲ್ಲಿ ನಾವು ತುಂಬ ಮತ್ತೆ ಪುನಃ ನಾವು ಪ್ರಪಂಚದ ಮೊದಲ ಮಾನ್ಯ ವಿಶ್ವಗುರು ಆಗ್ತಾ ಇದ್ದೀವಿ, ಹಾಗೇ ಹೋಗ್ಬಿಟ್ಟಿದ್ದೀವಿ.
ವಿಶ್ವಗುರು ಆಗುವ
ಈಗಲೂ ಕೂಡ ಭಾರತದಲ್ಲಿ ಇರುವಷ್ಟು ವಿವಿಧ ಪ್ರಕಾರದ ಸಂಸ್ಕೃತಿಗಳು ಬೇರೆ ಎಲ್ಲೂ ಇಲ್ಲ, ಈಗ ಪ್ರಕಾರಗಳು ಇಲ್ಲ.
ಪ್ರಕಾರಗಳು ಇಲ್ಲ, ಕಲಾ ಪ್ರಕಾರಗಳು ಇಲ್ಲ.
ಹೌದು, ಮತ್ತು ಇದು ಜೀವಂತವಾಗಿ ಉಳ್ಕೊಂಡಿದೆ. ನಾನೊಂದು ಮಾತು ಕೇಳಿದ್ದೆ, ಪ್ರಪಂಚದಲ್ಲಿ 46 ಸಂಸ್ಕೃತಿಗಳು ಇದ್ದರೂ ಕೂಡ ಈ ಸನಾತನ ಸಂಸ್ಕೃತಿ ಅಂತೂ ಇರೋದು ಇವತ್ತು ಆಚರಣೆಯಲ್ಲಿರುವಂಥದ್ದು. ಬೇರೆ ಯಾವ ಬೆಬಿಲೋನಿಯನ್ ಆಗಲಿ, ಗ್ರೀಕ್ ಆಗಲಿ, ರೋಮನ್ ಆಗಲಿ, ಈಜಿಪ್ಷಿಯನ್ ಸಂಸ್ಕೃತಿ, ಇದು ಯಾವ ಸಂಸ್ಕೃತಿ ಉಳ್ಕೊಂಡಿದೆ ಇವತ್ತು ಜೀವಂತವಾಗಿ? ಆದರೆ ಈ ಸಂಸ್ಕೃತಿ ಇವತ್ತಿಗೂ ಉಳ್ಕೊಂಡಿದೆ. ಸನಾತನ ಅನ್ನೋ ಹೆಸರಿಲ್ಲ, ಹಿಂದೂ ಅದು ಬೇರೆಯವರು ಕೊಟ್ಟ ಹೆಸರು. ನಾವು ಸಿಂಧ್ ಪ್ರಾಂತ್ಯದಲ್ಲಿ, ಪ್ರದೇಶದಲ್ಲಿ ಇದ್ದಂಥವರು ಅಂತ
ಆದರೆ ಈಗ ಮತ್ತೆ ಸನಾತನ ಸಂಸ್ಕೃತಿ ಅನ್ನೋದು ಚಾಲ್ತಿಗೆ ಬರ್ತಾ ಇದೆ.
ಚಾಲ್ತಿಗೆ ಬರ್ತಾ ಇರೋದು ಭಾಳ ಸಂತೋಷದ ವಿಷಯ. ಇವೆಲ್ಲ ಆಗಬೇಕಾದ ಬೆಟರ್ ಲೇಟ್ then ever ಅಂತೀವಲ್ಲ, ಹಾಗೆ ಆದಷ್ಟು ಬೇಗ ಆದರೂ ಆಗಲಿ ಅನ್ನೋದೇ ನಮ್ಮ ಹಾರೈಕೆ ಈ ವಿಷಯದಲ್ಲಿ. ಮತ್ತು ಇನ್ನೂ ಹೆಚ್ಚಿನ ಒಂದು ಕಾರ್ಯಕ್ಷೇತ್ರದಲ್ಲಿ ನಾವೆಲ್ಲ ಸೇರಿ ಕೈ ಜೋಡಿಸಿದವಾಗ ನಮ್ಮ ಅಟ್ಲೀಸ್ಟು ಸ್ವಲ್ಪ ಮಟ್ಟಿಗೆ ನಾವು ಈ ಸಂಸ್ಕಾರವನ್ನು ಉಳಿಸಿ ಬೆಳೆಸಿದ ಪುಣ್ಯ, ಮುಂದಿನ ಜನಕ್ಕೆ ಕೊಟ್ಟ ಪುಣ್ಯ ನಮ್ಗಳಿಗೆ ಸಿಕ್ಕದಿದ್ದರೆ ನಮ್ಮ ಜನ್ಮ ಸಾರ್ಥಕ ಅಂತ ಅನ್ನುವಂಥದ್ದು ನನ್ನ ಭಾವನೆ.
ಹೌದು.